ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಶ್ರೀಮದ್ಭಾಗವತವನ್ನು ಕೇಳೋಣ. ಶ್ರೀಮದ್ಭಾಗವತ ಸ್ಕಂಧ 1 ಅಧ್ಯಾಯ 7 ಶ್ಲೋಕ 13 ಹಾಗೂ 14. ಯದಾ ಮೃಧೇ ಕೌರವ ಸೃಂಜಯಾನಾಂ ವೀರೇಷ್ವಥೋ ವೀರಗತಿಂ ಗತೇಷು ವೃಕೋದರಾವಿದ್ಧ ಗದಾಭಿಮರ್ಶ ಭಗ್ನೋರುದಂಡೇ ಧೃತರಾಷ್ಟ್ರಪುತ್ರೇ ಭರ್ತುಪ್ರಿಯಂ ದ್ರೌಣಿರಿತಿ ಸ್ಮ ಪಶ್ಯನ್ ಕೃಷ್ಣಾಸುತಾನಾಂ ಸ್ವಪತಾಂ ಶಿರಾಂಸಿ ಉಪಾಹರದ್ವಿಪ್ರಿಯಮೇವ ತಸ್ಯ ಜುಗುಪ್ಸಿತಂ ಕರ್ಮ ವಿಗರ್ಹಯಂತಿ. ಈ ಶ್ಲೋಕಗಳ ಅನುವಾದ ಹೀಗಿದೆ. ಉಭಯ ಶಿಬಿರಗಳ ಎಂದರೆ ಕೌರವರು ಮತ್ತು ಪಾಂಡವರ ಯೋಧರು ರಣರಂಗದಲ್ಲಿ ಕೊಲ್ಲಲ್ಪಟ್ಟರು. ಮೃತ ಯೋಧರು ತಮ್ಮ ಯೋಗ್ಯತಾನುಸಾರ ಗತಿ ಹೊಂದಿದರು. ಧೃತರಾಷ್ಟ್ರ ಪುತ್ರನು ಭೀಮಸೇನನ ಗದಾಪ್ರಹಾರದಿಂದ ತೊಡೆ ಮುರಿದು ನೆಲಕಚ್ಚಿ ಶೋಕಿಸುತ್ತಿದ್ದಾಗ ದ್ರೋಣಾಚಾರ್ಯರ ಪುತ್ರನು ಅಶ್ವತ್ಥಾಮ ದ್ರೌಪದಿಯ ನಿದ್ರಿಸುತ್ತಿದ್ದ ಐವರು ಪುತ್ರರ ಶಿರಚ್ಛೇದನವನ್ನು ಮಾಡಿದನು. ಇದರಿಂದ ತನ್ನ ಸ್ವಾಮಿಯು ತೃಪ್ತನಾಗುವನೆಂಬ ಮೂರ್ಖ ಆಲೋಚನೆಯಿಂದ ಕತ್ತರಿಸಿದ ತಲೆಗಳನ್ನು ಸ್ವಾಮಿಗೆ ಕಾಣಿಕೆಯಾಗಿ ಅರ್ಪಿಸಿದನು. ಆದರೆ ದುರ್ಯೋಧನ ಇದರಿಂದ ಸ್ವಲ್ಪವೂ ಸಂತುಷ್ಟನಾಗಲಿಲ್ಲ. ಆ ಹೀನ ಕೃತ್ಯವನ್ನು ಅವನು ಸ್ವಲ್ಪವೂ ಮೆಚ್ಚಲಿಲ್ಲ. ಈ ಶ್ಲೋಕಗಳ ಭಾವಾರ್ಥ ಹೀಗಿದೆ. ಶ್ರೀಮದ್ ಭಾಗವತದಲ್ಲಿರುವ ಭಗವಾನ್ ಶ್ರೀಕೃಷ್ಣನ ದಿವ್ಯ ಲೀಲೆಗಳು ಕುರುಕ್ಷೇತ್ರ ಯುದ್ಧದ ಸಮಾಪ್ತಿಯೊಂದಿಗೆ ಆರಂಭವಾಗುತ್ತವೆ. ಕುರುಕ್ಷೇತ್ರದಲ್ಲಿ ಸ್ವಯಂ ಶ್ರೀಕೃಷ್ಣನೇ ತನ್ನ ಬಗ್ಗೆ ಹೇಳಿಕೊಂಡಿದ್ದಾನೆ. ಆದ್ದರಿಂದ ಭಗವದ್ಗೀತೆ ಮತ್ತು ಶ್ರೀಮದ್ ಭಾಗವತ ಎರಡೂ ಭಗವಾನ್ ಶ್ರೀಕೃಷ್ಣನ ದಿವ್ಯ ಕಥೆಗಳು. ಗೀತೆಯು ಕೃಷ್ಣ ಕಥಾ, ಏಕೆಂದರೆ ಅದು ಭಗವಂತನೇ ಹೇಳಿದ್ದು. ಭಾಗವತವು ಕೃಷ್ಣ ಕಥೆಯೇ, ಏಕೆಂದರೆ ಅದು ಶ್ರೀಕೃಷ್ಣನನ್ನು ಕುರಿತ ಕಥಾನಕ. ಶ್ರೀ ಚೈತನ್ಯ ಮಹಾಪ್ರಭುಗಳು ತಮ್ಮ ಆದೇಶಾನುಸಾರ ಎರಡೂ ಕೃಷ್ಣ ಕಥೆಗಳನ್ನು ಪ್ರತಿಯೊಬ್ಬರೂ ತಿಳಿದಿರಬೇಕೆಂದು ಬಯಸಿದರು. ಶ್ರೀಕೃಷ್ಣ ಚೈತನ್ಯರು ಕೃಷ್ಣನ ಭಕ್ತರೂಪದಲ್ಲಿದ್ದ ಸ್ವಯಂ ಶ್ರೀಕೃಷ್ಣನೇ. ಆದ್ದರಿಂದ ಭಗವಾನ್ ಶ್ರೀಕೃಷ್ಣ ಹಾಗೂ ಶ್ರೀಕೃಷ್ಣ ಚೈತನ್ಯ ಮಹಾಪ್ರಭುಗಳು ಇವರಿಬ್ಬರ ಮಾತು ಒಂದೇ. ಭಾರತದಲ್ಲಿ ಹುಟ್ಟಿದವರೆಲ್ಲರೂ ಇಂತಹ ಕೃಷ್ಣ ಕಥೆಗಳನ್ನು ತೀವ್ರ ಆಸಕ್ತಿಯಿಂದ ಅರ್ಥ ಮಾಡಿಕೊಳ್ಳಬೇಕು ಮತ್ತು ಪೂರ್ಣ ಸಾಕ್ಷಾತ್ಕಾರದ ಅನಂತರ ಜಗತ್ತಿನ ಎಲ್ಲ ಭಾಗದಲ್ಲಿರುವ ಪ್ರತಿಯೊಬ್ಬರಿಗೂ ಆ ದಿವ್ಯ ಸಂದೇಶವನ್ನು ಬೋಧಿಸಬೇಕು ಎಂಬುದು ಶ್ರೀ ಚೈತನ್ಯ ಮಹಾಪ್ರಭುಗಳ ಅಪೇಕ್ಷೆ. ಅದು ದುಃಖತಪ್ತ ಜಗತ್ತಿಗೆ ಅಪೇಕ್ಷಿತ ಶಾಂತಿಯನ್ನು, ಅಭ್ಯುದಯವನ್ನು ತರುತ್ತದೆ.